ಕರ್ನಾಟಕ ದಲಿತ ಪರ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಚಿಂತಾಮಣಿ ಶಿವಣ್ಣ ಅವರ 77ನೇ ಜನ್ಮದಿನೋತ್ಸವ ಆಚರಣೆ. ಚೇಳೂರು ತಾಲೂಕು ಕೇಂದ್ರದ ದಲಿತ ಕಾಲೋನಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿದ್ದ ದಿವಂಗತ ಚಿಂತಾಮಣಿ ಶಿವಣ್ಣ ಅವರ 77ನೇ ಜನ್ಮದಿನೋತ್ಸವವನ್ನು ಸಮಿತಿಯ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಶಿವಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಯಿತು. ನಂತರ ಕೇಕ್ ಕತ್ತರಿಸುವ ಮೂಲಕ ಅವರ ಜನ್ಮದಿನವನ್ನು ಸ್ಮರಿಸಲಾಯಿತು. ಚಿಂತಾಮಣಿ ಶಿವಣ್ಣ ಅವರ ಹೋರಾಟ ಅವಿಸ್ಮರಣೀಯ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣಪ್ಪ ಅವರು, 2007ರಲ್ಲಿ ನಮ್ಮನ್ನಗಲಿದ ಚಿಂತಾಮಣಿ ಶಿವಣ್ಣ ಅವರು ರಾಜ್ಯ ಮಟ್ಟದಲ್ಲಿ ದಲಿತ ಸಂಘಟನೆಯನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಶೋಷಿತರ ಪರವಾಗಿ ಅವರು ನಡೆಸಿದ ಹೋರಾಟಗಳು ಇಂದಿಗೂ ನಮಗೆ ಸ್ಫೂರ್ತಿ ಎಂದು ಸ್ಮರಿಸಿದರು. ನಂತರ ಕರ್ನಾಟಕ ದಲಿತ ಪರ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಶ್ರೀರಾಮಪ್ಪ ಅವರು ಮಾತನಾಡಿ, ಶಿವಣ್ಣ ಅವರು ಹಾಕಿಕೊಟ್ಟ ತತ್ವ ಆದರ್ಶಗಳ ಹಾದಿಯಲ್ಲಿ ನಾವೆಲ್ಲರೂ ಸಾಗಬೇಕಿದೆ. ಅವರ ಜನ್ಮದಿನವನ್ನು ದಲಿತ ಕಾಲೋನಿಯ ಜನರೊಂದಿಗೆ ಆಚರಿಸುತ್ತಿರುವುದು ಅವರಿಗೆ ಸಲ್ಲಿಸುವ ದೊಡ್ಡ ಗೌರವ ಎಂದರು. ಮುಖಂಡರಾದ ವೆಂಕಟರಮಣಪ್ಪ ಮೆಂಬರ್ ಮಾತನಾಡಿ, ಶಿವಣ್ಣ ಅವರು ಕೇವಲ ಒಬ್ಬ ನಾಯಕರಾಗಿರದೆ ಸಮಾಜದ ಧ್ವನಿಯಾಗಿದ್ದರು. ಇಂತಹ ಕಾರ್ಯಕ್ರಮಗಳು ಸಮಾಜದಲ್ಲಿ ಸಂಘಟಿತ ಭಾವನೆಯನ್ನು ಮತ್ತು ಒಗ್ಗಟ್ಟನ್ನು ಮೂಡಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಪರ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷ ಮಂಜುನಾಥ್, ತಾಲೂಕು ಸಂಚಾಲಕರುಗಳಾದ ಗಿನ್ನಿ ಶ್ರೀನಿವಾಸ್, ಪಾಳ್ಯಕೆರೆ ಬಾಬು, ರಾಮಚಂದ್ರ, ಚೇರ್ಮನ್ ಅಂಜಿ, ಡಿವಿ ನಾರಾಯಣಸ್ವಾಮಿ, ಪ್ರೇಮ್ ಕುಮಾರ್, ಪ್ರಮುಖ ಮುಖಂಡರಾದ ಹರೀಶ್, ನಾಗರಾಜ ಸೇರಿದಂತೆ ಕಾಲೋನಿಯ ಹಿರಿಯರು ಮತ್ತು ಯುವಕರು ಭಾಗವಹಿಸಿದ್ದರು. ವರದಿ ಯಾರಬ್ ಎಂ.
ಶಿವಣ್ಣವರಿಗೆ, ಸಂಗಮ ಶಿವಣ್ಣವರಿಗೆ, ಚಿಂತಾಮಣಿ ಸಂಗಮ ಶಿವಣ್ಣವರಿಗೆ, ಸಂಗಮ ಶಿವಣ್ಣವರಿಗೆ, ಚಿಂತಾಮಣಿ ಸಂಗಮ ಶಿವಣ್ಣವರಿಗೆ, ಪ್ರೊಫೆಸರ್ ಬಿ ಕೃಷ್ಣ.
ನಮ್ಮ ಮಾಜಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎನ್ ಶಿವಣ್ಣವರು 77ನೇ ಹುಟ್ಟಿದ ಹಬ್ಬದ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಮಂಜು ಅವರೇ, ಶಿಸ್ತು ಮತ್ತು ಆಂತರಿಕ ಸಂಚಾಲಕರಾಗಿರ್ತಕ್ಕಂಥ ವೆಂಕಟರಮಣಪ್ಪನವರೇ, ಚಂದ್ರ ಅವರೇ, ಲಕ್ಷ್ಮೀರವರೇ, ಶ್ರೀರಾಮ ಅವರೇ, ವೆಂಕಟರಮಣಪ್ಪ ಅವರೇ, ಗಂಗ್ಲಪ್ಪ ಅವರೇ, ಇಲ್ಲಿ ಬಂದಿರತಕ್ಕಂಥ ನನ್ನ ಆತ್ಮೀಯ ಎಲ್ಲ ದಲಿತ ಮುಖಂಡರುಗಳೇ, ಇನ್ನೂ ಅನೇಕ ಪಾಪ ಬಂದಿದ್ದಾರೆ, ಹಾಗೂ ಮೀಡಿಯಾ ಮಿತ್ರರೇ, ಏನು ಹಲವಾರು ಹೋರಾಟಗಳು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಎನ್ ಶಿವಣ್ಣವರು ಇವತ್ತು ನಾವು ಈ ಬದುಕು ಬಾಳಬೇಕಾದ್ರೆ ನಿಜವಾಗಲೂ ಶಿವಣ್ಣ.
ದಲಿತ ಆತ್ಮೀಯ ಬಂಧುಗಳೇ, ಇವತ್ತು ಚಿಂತಾಮಣಿ ಶಿವಣ್ಣನವರ 77ನೇ ಜನ್ಮದಿನವನ್ನು ಅದ್ಧೂರಿಯಾಗಿ ಜಿಲ್ಲೆಯಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ಈ ಎರಡೂ ಜಿಲ್ಲೆಗಳಿಗೆ ಎಲ್ಲೇ ಆದರೂ ನಮ್ಮ SC ST ಸಮುದಾಯಗಳಿಗೆ ಅನ್ಯಾಯ ಆದ ಸಂದರ್ಭದಲ್ಲಿ ನಾನಿದ್ದೀನಿ ಅಂತ ಅಲ್ಲಿ ಹೋಗಿ ಅವರ ಒಂದು ಕಷ್ಟ ಸುಖಗಳನ್ನ ವಿಚಾರಿಸಿ ಅದರ ಮೇಲೆ ಒಂದು ನ್ಯಾಯವಾದ ಹೋರಾಟವನ್ನು ನಾವು ಮಾಡ್ತಕ್ಕಂಥ ಶಿವಣ್ಣವರು ಇವತ್ತು ನಮ್ಮನ್ನು ಅಗಲಿ 77 ವರ್ಷಗಳು ಕಳೆದಿವೆ. ಅವರ ಒಂದು ಜ್ಞಾಪಕಾರ್ಥಕವಾಗಿ ಅವರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡೂ ಜಿಲ್ಲೆಗಳಲ್ಲಿ ಅವರ ಜ್ಞಾಪಕಾರ್ಥವಾಗಿ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಅವರನ್ನು ಸ್ಮರಿಸ್ಕೊಂಡು ಅವರ ಹಾದಿಯಲ್ಲಿ ನಾವೆಲ್ಲ ನಡಿಬೇಕು. ನಮ್ಮ ಸಮುದಾಯಗಳಿಗೆ ಎಲ್ಲೇ ಒಂದು ಅನ್ಯಾಯ ಆದರೂ ಸಹ ಅವರ ಪರವಾಗಿ ನಾವು ನಿಂತು ಹೋರಾಟ ಮಾಡಿ ಅವರಿಗೆ ನ್ಯಾಯ ದೊರಕಿಸ್ಕೋ ಒಂದು ದಾರಿಯಲ್ಲಿ ನಾವು ಅವರಿಗೆ ಸಹಾಯ ಮಾಡಬೇಕು. ಸಮುದಾಯವನ್ನು ರಕ್ಷಣೆ ಮಾಡ್ತಕ್ಕಂಥ ಅವರ ಒಂದು ಧೀಮಂತ ನಾಯಕತ್ವವನ್ನು ನಾವು ಎಲ್ಲರೂ ಬಳಸ್ಕೊಳ್ಬೇಕು ಅಂತ ಹೇಳ್ತಾ ಈ ಎರಡು ನನ್ನ ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.